ಪ್ರತಿ ಸಮಸ್ಯೆಗೆ ಒಂದು ಪರಿಹಾರವಿರುತ್ತದೆ, ಪ್ರತಿ ನೆರಳಿಗೆ ಒಂದು ಬೆಳಕಿರುತ್ತದೆ, ಹಾಗೆ ಪ್ರತಿ ನೋವಿಗೆ ಒಂದು ಸಾಂತ್ವನ ಇದ್ದೇ ಇರುತ್ತದೆ. ಒಂದು ಆಲೋಚನೆ ನಮಗೆ ನಿದ್ದೆ ಮಾಡಲು ಬಿಡುತ್ತಿಲ್ಲವೆಂದರೆ ಅದು ನಾವು ಸಾಧಿಸಲು ಹೊರಟಿರುವ ವಿಚಾರ ಆಗಿರಬೇಕು ಅಥವಾ ನಮಗಿರುವ ಸಮಸ್ಯೆಯೇ ಆದರೂ ಇರಬೇಕು. ಸಾಧಿಸಲು ಹೊರಟಿರುವ ವಿಚಾರ ನಿದ್ದೆ ಮಾಡಲು ಬಿಡುತ್ತಿಲ್ಲವೆಂದರೆ ಖಂಡಿತವಾಗಿಯೂ ನೀವು ಯಶಸ್ವಿ ಆಗುವಿರೆಂದು. ನಿನ್ನನ್ನು ಗೌರವಿಸುವವರನ್ನು ಗೌರವಿಸು, ಹಾಗೆ ನಿನ್ನನ್ನು ಅವಮಾನಿಸುವವರನ್ನು ಗೌರವಿಸು. ಅದರಿಂದ ನಿನ್ನ ಗೌರವ ಮತ್ತಷ್ಟು ಬೆಳೆಯುತ್ತದೆ. ಮನುಷ್ಯನಿಗೆ ಬೇಕಾಗಿರುವುದು ಆಸ್ತಿ ಅಂತಸ್ತುಗಳು ಅಷ್ಟೇ ಅಲ್ಲ, ಅನುಬಂಧಗಳು, ಆತ್ಮೀಯತೆಗಳು. ಆಸ್ತಿಗಳು ಕರಗಿ ಹೋದರೂ ಸಂಪಾದಿಸಬಹುದು, ಆದರೆ ಅನುಬಂಧ ದೂರವಾದರೆ ಸಂಪಾದಿಸುವುದು ಕಷ್ಟ. ನಿನಗೆ ಸಹಾಯ ಮಾಡಿದವರನ್ನು ಯಾವತ್ತೂ ಮರೆಯಬೇಡ. ನಿಮ್ಮನ್ನು ಪ್ರೀತಿಸಿದವರನ್ನು ಯಾವುದೇ ಪರಿಸ್ಥಿತಿಯಲ್ಲೂ ದ್ವೇಷಿಸಬೇಡ. ಹಾಗೆ ನಿಮ್ಮನ್ನು ನಂಬಿದವರನ್ನು ಮೋಸ ಮಾಡಬೇಡಿ. ನಿಮಗೆ ಬೇಕೆಂದಾಗ ಯಾವುದೂ ಬರುವುದಿಲ್ಲ, ನಿಮಗೆ ಬರಬೇಕು ಅಂತ ಬರೆದಿದ್ದರೆ ಯಾವುದೂ ನಿಲ್ಲುವುದಿಲ್ಲ. ಬಂದಿಲ್ಲ ಅಂತ ಕುಗ್ಗಬೇಡ ಮತ್ತು ಬಂದಿದೆ ಅಂತ ಹಿಗ್ಗಬೇಡ. ನಡೆಯುತ್ತಿರುವುದು ಎಲ್ಲ ಕರ್ಮದ ಭಾಗವೇ ಎಂದು ಗುರುತಿಸು. ಸತ್ಯಕ್ಕೆ ಮತ್ತು ಅಸತ್ಯಕ್ಕೆ ವ್ಯತ್ಯಾಸವೇನು ಗೊತ್ತೇ? ನೀನು ಹೇಳಿದ ಸುಳ್ಳನ್ನು ನೀನೇ ರಕ್ಷಿಸುತ್ತಿರಬೇಕು, ಆದರೆ ಸತ್ಯ ಮಾತ್ರ ಯಾವತ್ತೂ ನಿನ್ನನ್ನು ರಕ್ಷಿಸುತ್ತಿರಲ್ಲ. ಸ್ತ್ರೀಯ ಅಂದ ಮುಖದಲ್ಲಿ ಇರುವುದಿಲ್ಲ, ಅವರ ನಿಜವಾದ ಪ್ರೇಮದಲ್ಲಿ ಇರುತ್ತದೆ. ಹಾಗೆ ಪುರುಷನ ಅಂದ ಆಸ್ತಿ ಹಣ ಸಂಪಾದನೆ ಇರುವುದಿಲ್ಲ, ಅವರು ಸ್ತ್ರೀಗೆ ಕೊಡುವ ಗೌರವದಲ್ಲಿದೆ. ಒಂದು ಬಾರಿ ಪೆಟ್ಟು ತಿಂದರೆ ಗೊತ್ತಾಗುತ್ತದೆ ನಿನ್ನಲ್ಲಿ ಎಷ್ಟು ಧೈರ್ಯವಿದೆ ಎಂದು. ಒಂದು ಬಾರಿ ತಪ್ಪು ಮಾಡಿದರೆ ತಿಳಿಯುತ್ತದೆ ನೀನು ಎಷ್ಟು ಕಲಿಯಬೇಕು ಎಂದು. ಹಾಗೆ ಒಂದು ಬಾರಿ ಸೋತರೆ ತಿಳಿಯುತ್ತದೆ ನೀನು ಹೇಗೆ ಗೆಲ್ಲಬೇಕು ಎಂದು. ಈ ಮೂವರನ್ನು ಯಾವತ್ತೂ ಹತ್ತಿರಕ್ಕೆ ಬಿಟ್ಟುಕೊಳ್ಳಬೇಡ. ನಮಗೆ ಗೌರವ ಕೊಡದವರನ್ನು, ನಮ್ಮನ್ನು ನೋಡಿ ಅಸೂಯೆ ಪಡುವವರನ್ನು ಮತ್ತು ನಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಮ್ಮ ಬಗ್ಗೆ ಇತರರಿಗೆ ಕೆಟ್ಟದಾಗಿ ಹೇಳುವವರನ್ನು. ಜೀವನ ಪ್ರಶಾಂತವಾಗಿ ಸಾಗಲು ಬಹುಮುಖ್ಯವಾಗಿ ಯಾವತ್ತೂ ಯಾರ ಮೇಲೂ ಅತಿಯಾಗಿ ನಿರೀಕ್ಷೆ ಇಟ್ಟುಕೊಳ್ಳಬೇಡ. ಅದು ವ್ಯಕ್ತಿ, ವಸ್ತು, ವಿಷಯ ಯಾವುದೇ ಆಗಲಿ. ನಿರೀಕ್ಷೆ ಯಾವತ್ತೂ ಸುಳ್ಳಾಗುತ್ತದೆ. ಅತಿಯಾದ ಪ್ರೇಮವೂ ಬೇಡ, ಅದು ಮೋಹವಾಗಿ ಶಾಂತತೆಗೆ ಭಂಗವಾಗುತ್ತದೆ. ಹಾಗೆ ಅತಿಯಾದ ನಂಬಿಕೆಯೂ ನಮಗೆ ನಿರಾಸೆಯನ್ನು ಉಳಿಸುತ್ತದೆ.
ಎಲ್ಲವೂ ಅವರವರ ಕರ್ಮವೇ ಎಂದು ತಿಳಿದು ಪ್ರಶಾಂತವಾಗಿರಿ. ಹಾಗೆಂದು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಬೇಡ. ಜವಾಬ್ದಾರಿಯನ್ನು ನಿಭಾಯಿಸು. ನಿನ್ನಿಂದ ಏನು ಮಾಡಬೇಕೋ ಅದೆಲ್ಲವನ್ನೂ ಮಾಡು. ಉಳಿದದ್ದು ಅವರಿಗೆ ಬಿಟ್ಟದ್ದು. ಹಾಗೆ ಬಹಳಷ್ಟು ಆಸ್ತಿ ಅಂತಸ್ತುಗಳನ್ನು ಸಂಪಾದಿಸುವುದೇ ಜೀವನವೆಂದು ತಿಳಿಯಬೇಡ. ಜೀವನ ಹುಟ್ಟು ಸಾವಿನ ನಡುವೆ ಪ್ರಯಾಣ. ಈ ಪ್ರಯಾಣ ಸುಗಮವಾಗಿ ಸಾಗಲಿ ಅಷ್ಟೇ. ಅದಕ್ಕಾಗಿ ಯಾಕಿಷ್ಟು ಹಾಹಾಕಾರ, ಆತುರತೆ? ಸುಮ್ಮನೆ ಪ್ರಶಾಂತವಾಗಿ ಜೀವನವನ್ನು ನಡೆಸು.